Hi friends, welcome to my channel. Friends ನೋಡಿ, ಇವತ್ತೊಂದು ಸಿಂಪಲ್ ಡೋರಿ ಡಿಸೈನ್ನ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ. ನೋಡಿ, ನಾನು ಈ ರೀತಿ ಸ್ಟಿಚ್ ಮಾಡಿದ್ದೀನಿ ಒಂದನ್ನು ಆಲ್ರೆಡಿ, ಇನ್ನೊಂದು ನಾನು ಇನ್ನು ಇವಾಗ ಸ್ಟಿಚ್ ಮಾಡ್ತೀನಿ. ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಹೊಸ್ದಾಗಿ ಕಲಿತಿರೋಂಥವ್ರಿಗೆ ಯಾವ ರೀತಿ ಡೋರಿನ ಮಾಡೋದು ಅಂತ ತುಂಬಾ ಕನ್ಫ್ಯೂಸ್ ಇರುತ್ತೆ. ಮತ್ತು ಯಾವ್ಯಾವ ಡಿಫ್ ಡಿಫ್ರೆಂಟಾಗಿ ಯಾವ ರೀತಿ ಡೋರಿನ ಮಾಡ್ಬೋದು ಅಂತ ಸರ್ಚ್ ಮಾಡ್ತಿರ್ತೀರ, ಅಂಥವರಿಗೆ ಹೆಲ್ಪ್ ಆಗ್ಬೋದು ಅಂತ ಅನ್ಕೋತೀನಿ ಈ ವಿಡಿಯೋವು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಹೀಗೆ ವೀಡಿಯೋಸ್ನ ಮಾಡಾಕ್ತೀನಿ ಅಂತ ಕೇಳ್ಕೊತೀನಿ. ನಾನು ಈ ರೀತಿ ಬ್ಲೌಸ್ ಪೀಸ್ನ ತೊಗೊಂಡು ಡಬಲ್ ಫೋಲ್ಡ್ ಮಾಡಿ ಹೊಲಿಗೆನ ಹಾಕೋತಿದ್ದೀನಿ. ನೋಡಿ, ಬ್ಲೌಸ್ ಪೀಸನ್ನು ತಗೊಂಡು ನಾನು ಫೋಲ್ಡ್ ಮಾಡಿ ಹೊಲಿಗೆ ಹಾಕ್ಕೊಂಡೆ. ಇವಾಗ ಅದಕ್ಕೆ ನಾನು ಸಣ್ಣ ಸಣ್ಣದಾಗಿ ನರಿಗೆನ ಕೊಟ್ಕೋತಿದ್ದೀನಿ. ಅದನ್ನು ನಾನು ಸಣ್ಣದಾಗಿ ನರಿಗೆನ ಕೊಟ್ಕೋತಿದ್ದೀನಿ. ನಾನು ದಾರಾನ ಬ್ಲೌಸ್ ಪೀಸಲ್ಲೇ ಮಾಡಿದ್ದೀನಿ. ಸೀ ಸೀರೆ ಬಟ್ಟೆಯಲ್ಲಿ ಕ್ಯಾಪ್ನ ಮಾಡ್ತಿದ್ದೀನಿ. ಅದಕ್ಕೆ ಈ ರೀತಿ ಸಣ್ಣದಾಗಿ ನರಿಗೆನ ಕೊಟ್ಕೋತಿದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಈ ರೀತಿ ಚಿಕ್ಕದಾಗಿ ನರಿಗೆನ ಕೊಟ್ಕೊಂಡೆ. ಒಂದು ಬಟ್ಟೆ ಪೀಸ್ನ ತಗೊಂಡಿದ್ದೀನಿ, ಸೀರೆ ಬಟ್ಟೆನ ತಗೊಂಡಿದ್ದೀನಿ ನಾನು. ಒಂದೇ ಕಲರ್ ಆದರೆ ಚೆನ್ನಾಗಿರಲ್ಲ ಅಂತ ಸೀರೆ ಬಟ್ಟೆನ ತಗೊಂಡು ಅದನ್ನು ಸಮವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಸಮವಾಗಿ ಸೀರೆ ಬಟ್ಟೆನ ತಗೊಂಡು ಸಮವಾಗಿ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನು ಕ್ರಾಸಾಗಿ ಇಟ್ಕೋತೀನಿ. ನಾನು ನರಿಗೆ ಕೊಟ್ಟಿರುವಂಥದ್ದನ್ನು ಕ್ರಾಸಾಗಿ ಇಟ್ಕೋತಿದ್ದೀನಿ. ನೋಡಿ, ನಾನು ನರಿಗೆ ಕೊಟ್ಟು ರೆಡಿ ಮಾಡ್ಕೊಂಡಿದ್ದೀನಲ್ಲ, ಆ ಬಟ್ಟೆನ ಕ್ರಾಸಾಗಿ ಇಟ್ಕೊಂಡು ಅದರ ಮೇಲೆ ನಾನು ಒಂದು ಸ್ಟಿಚ್ನ ಹಾಕೋತಿದ್ದೀನಿ. ನಾನು ಇವಾಗ ಏನು ಸ್ಟಿಚ್ ಮಾಡಿದ್ದೀನಿ ಆ ಹೊಲಿಗೆನ ಬಿಟ್ಟು ಬಾಕಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ತಿದ್ದೀನಿ. ನಾನು ಸ್ಟಿಚ್ ಮಾಡಿರೋ ಹೊಲಿಗೆನ ಸ್ವಲ್ಪ ಬಿಟ್ಟು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ತಿದ್ದೀನಿ. ನೋಡಿ, ಇವಾಗ ಕಟ್ ಮಾಡಿಕೊಂಡೆ, ನೀಟಾಗಿ ಕಟ್ಟಿಂಗ್ ಮಾಡಿಕೊಂಡು ಇವಾಗ ಅದನ್ನು ಫೋಲ್ಡ್ ಮಾಡ್ಕೋತಿದ್ದೀನಿ. ನೋಡಿ, ಫೋಲ್ಡ್ ಮಾಡಿಕೊಂಡು ನಾನು ಏನು ಹೊಲಿಗೆ ಹಾಕಿದ್ದೀನಿ ಅದ್ರ ಪಕ್ಕ ಹೊಲಿಗೆನ ಹಾಕ್ತೀನಿ. ಏಕೆಂದರೆ ನಾನು ಹೊಲಿಗೆ ಹಾಕಿರೋದು ಮುಚ್ಚೋಗಬೇಕು, ಅದಕ್ಕೋಸ್ಕರ ನಾನು ಏನು ಹೊಲಿಗೆ ಹಾಕಿದ್ದೀನಿ ಅದ್ರ ಪಕ್ಕ ಹೊಲಿಗೆ ಹಾಕಿದ್ರೆ ಒಳಗಡೆ ಕೂಳೆ ನೀಟಾಗಿ ಮುಚ್ಚೋಗುತ್ತೆ.
ನೋಡಿ, ನೀಟಾಗಿ ನಾನು ಹೊಲಿಗೆನ ಹಾಕ್ಕೊಂಡೆ. ಇವಾಗ ನಾನು ಎಕ್ಸ್ಟ್ರಾ ನೋಡಿ, ಇವಾಗ ನಾನು ಒಳಗಡೆ ಕೂಳೆ ಬಿಟ್ಟಿರೋದೆಲ್ಲ ಏನೂ ಕಾಣಿಸ್ತಿಲ್ಲ. ನೋಡಿ, ನೀಟಾಗಿ ಬಂತು. ಇವಾಗ ಈ ರೀತಿ ನಾನು ದಾರ ಮಾಡಿದ್ದೀನಲ್ಲ, ಅದಕ್ಕೆ ಕೊಟ್ಕೋತೀನಿ. ನೋಡಿ, ಇದು ಆಲ್ರೆಡಿ ಒಂದನ್ನು ಸ್ಟಿಚ್ ಮಾಡಿದ್ದೀನಿ, ಒಂದನ್ನು ನಿಮಗೆ ತೋರ್ಸೋಕ್ಕೆ ಅಂತ ಸ್ಟಿಚ್ ಮಾಡ್ತಿದ್ದೀನಿ. ಹೊಸ್ದಾಗಿ ಕಲಿತಿರುವಂಥವ್ರಿಗೆ ಹೆಲ್ಪ್ ಆಗ್ಬೋದು. ಗ್ರ್ಯಾಂಡ್ ಬ್ಲೌಸ್ಗಳಿಗೆಲ್ಲ ಯಾವ ರೀತಿ ಡೋರಿ ಮಾಡೋದು ಅಂತ ಕನ್ಫ್ಯೂಸ್ ಇರುತ್ತೆ, ಅಂಥವರಿಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಕೆಲವೊಂದು ಸಲ ಎಷ್ಟೇ ಗೊತ್ತಿದ್ರೂ ಸಣ್ಣ ಪುಟ್ಟ ಐಡಿಯಾ ಬರುತ್ತೆ ಒಂದೊಂದು ವೀಡಿಯೋನ ನೋಡಿ. ಈ ವಿಡಿಯೋನಿಂದನೂ ನಿಮ್ಗೆ ಏನಾದರೂ ಹೆಲ್ಪ್ ಆಗ್ಬೋದು. ನೋಡಿ, ಅದನ್ನು ಕ್ರಾಸಾಗಿ ಇಟ್ಕೊಂಡು ನಾನು ಈ ರೀತಿ ಸ್ಟಿಚ್ ಮಾಡ್ಕೋತಿದ್ದೀನಿ. ಕ್ರಾಸಾಗಿ ಇಟ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೋತಿದ್ದೀನಿ. ಮತ್ತು ನೀಟಾಗಿ ಟಾಕ್ನ ಹಾಕೋಬೇಕು. ಎಷ್ಟೇ ಗೊತ್ತಿದ್ರೂ ಕೂಡ ಕೆಲವೊಂದು ಸಲ ಬೇರೆಯವ್ರನ್ನ ನೋಡಿದಾಗ ನಮಗೂ ಒಂದು ಐಡಿಯಾ ಅಂತ ಬರುತ್ತೆ. ಅದಕ್ಕೋಸ್ಕರ ನಿಮಗೂ ಹೆಲ್ಪ್ ಆಗ್ಬೋದು ಅಂತ ಈ ರೀತಿ ಸಿಂಪಲ್ ಡೋರಿನ ತೋರಿಸ್ತಿದ್ದೀನಿ. ಬ್ಲೌಸು ಗ್ರ್ಯಾಂಡ್ ಬ್ಲೌಸು, ಮದುವೆ ಬ್ಲೌಸು ಯಾವ ರೀತಿ ಸ್ಟಿಚ್ ಮಾಡಬೇಕು, ಯಾವ ರೀತಿ ಡೋರಿ ಮಾಡಬೇಕು ಅಂತ ನನಗೂ ಒಂದೊಂದು ಸಲ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಒಬ್ಬರದ್ದೇ ನಾಲ್ಕೈದು ಬ್ಲೌಸ್ ಕೊಟ್ಟಾಗ ಒಂದೊಂದೇ ಬ್ಲೌಸ್ ಆದರೆ ಸ್ಟಿಚ್ ಮಾಡ್ಬೋದು. ಒಬ್ಬರದ್ದೇ ಹನ್ನೆರಡು ಬ್ಲೌಸ್ ಕೊಟ್ಟಿದ್ದಾರೆ, ಹನ್ನೆರಡು ಬ್ಲೌಸು ಮದುವೆ ಬ್ಲೌಸು, ಒಂದೊಂದಕ್ಕೆ ಒಂದೊಂದು ಥರ ಸ್ಟಿಚ್ ಮಾಡಬೇಕು. ಅದಕ್ಕೋಸ್ಕರ ಇದು ಒಂದು ಡಿಸೈನ್ ಇರಲಿ ಅಂತ ಸ್ಟಿಚ್ ಮಾಡ್ತಿದ್ದೆ. ನೋಡಿ, ಈ ರೀತಿ ಎರಡು ಬಂತು, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ನೋಡಿ, ಎರಡು ಡೋರಿನೂ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇದು ಗ್ರ್ಯಾಂಡ್ ಬ್ಲೌಸು. ಬ್ಲೌಸಿಗೆಲ್ಲ ಕಂಪ್ಯೂಟರ್ ಮಿಷಿನಲ್ಲಿ ವರ್ಕ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿರೋದ್ರಿಂದ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಿದೆ ಬ್ಲೌಸು. ಅದಕ್ಕೋಸ್ಕರ ಈ ರೀತಿ ಇರಲಿ ಅಂತ ನಾನು ಇದನ್ನು ಮಾಡಿಕೊಂಡೆ. ಮತ್ತು ಇವಾಗೆಲ್ಲ ಯಾರು ಗೆಜ್ಜೆ ಎಲ್ಲ ಜಾಸ್ತಿ ಹಾಕಿಸ್ಕೊಳ್ಳಲ್ಲ, ಅವಾಗೆಲ್ಲ ಜಾಸ್ತಿ ಗೆಜ್ಜೆನೇ ಹಾಕ್ತಿದ್ದೋ. ಇವಾಗೆಲ್ಲ ಜಾಸ್ತಿ ಬಟ್ಟೆಲೇ ಮಾಡಪ್ಪ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಬಟ್ಟೆಲೇ ಮಾಡಿಕೊಂಡೆ. ಇವಾಗ ನೋಡಿ, ನಾನು ನೀಟಾಗಿ ಬ್ಲೌಸ್ನ ಇಟ್ಕೊಂಡು ಜಾಸ್ತಿ ಮೇಲ್ಗಡೆಗೂ ಕೊಡಬಾರ್ದು, ಮೇಲ್ಗಡೆ ಕೊಟ್ಟರೆ ಜಾಸ್ತಿ ಮೇಲ್ ಬಂದುಬಿಡುತ್ತೆ ದಾರ. ಅದಕ್ಕೋಸ್ಕರ ನಾನು ಒಂದು ಎರಡೂವರೆ ಮೂರು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಎರಡು ಸೈಡು ಟೇಪ್ನ ಇಟ್ಕೊಂಡು ನಾನು ಮಾರ್ಕ್ ಮಾಡ್ಕೋತೀನಿ. ನೋಡಿ, ಎರಡೂವರೆ ಇಂಚಿಗೆ ನಾನು ಮಾರ್ಕ್ ಮಾಡ್ಕೋತಿದ್ದೀನಿ. ಎರಡು ಸೈಡು ಎರಡು ಸೈಡು ಮಾರ್ಕ್ ಮಾಡಿಕೊಂಡು ನೀಟಾಗಿ ನಾನು ಅಲ್ಲಿಗೇ ಸೇರಿಸ್ಕೋತೀನಿ ದಾರಾನ. ಮತ್ತು ವರ್ಕ್ ಮಾಡಿದ್ದೀನಲ್ಲ, ಅದ್ರ ಮೇಲೆ ಸ್ಟಿಚ್ ಮಾಡಬಾರ್ದು. ವರ್ಕ್ ಮಾಡಿರೋದ್ರ ಮೇಲೆ ಸ್ಟಿಚ್ ಮಾಡಿದ್ರೆ ನೀಟ್ ಚೆನ್ನಾಗಿ ಕಾಣಿಸಲ್ಲ, ಹೊಲಿಗೆ ಎಲ್ಲ ಕಾಣಿಸುತ್ತೆ. ಅದಕ್ಕೋಸ್ಕರ ನಾನು ವರ್ಕಿಂದ ಪಕ್ಕ ಗ್ರೀನ್ ಬಟ್ಟೆ ಇದೆಯಲ್ಲ, ಅಲ್ಲಿ ನಾನು ಹೊಲಿಗೆನ ಹಾಕೋತಿದ್ದೀನಿ. ಲೈನ್ ವರ್ಕ್ ಲೈನ್ ಇದೆಯಲ್ಲ, ಅದ್ರ ಮೇಲೆ ಯಾವತ್ತೂ ಹೊಲಿಗೆನ ಹಾಕ್ಬಾರ್ದು, ಚೆನ್ನಾಗಿ ಕಾಣಿಸಲ್ಲ. ಪಕ್ಕ ಇದೆಯಲ್ಲ ಗ್ರೀನು, ಅದ್ರ ಮೇಲೆ ನಾನು ಹೊಲಿಗೆನ ಹಾಕೋತಿದ್ದೀನಿ. ನೀಟಾಗಿ ಟಾಕ್ನ ಹಾಕೋಬೇಕು, ಕಟ್ಟಿದ ತಕ್ಷಣ ಕಿತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಟಾಕ್ ಹಾಕಿದ್ರೆ ಬಿಚ್ಚೋಗಲ್ಲ. ಒಂದೆರಡು ಸಲ ಟಾಕ್ನ ಹಾಕಿ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು.
ನೋಡಿ, ಎರಡೂ ಸೈಡು ನಾನು ಆ ರೀತಿ ನೀಟಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋತಿದ್ದೀನಿ. ಮತ್ತು ಎಕ್ಸ್ಟ್ರಾ ಇರುವಂಥ ದಾರನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ಯಾವಾಗಲೇ ಆದರೂ ಅಷ್ಟೇ ನೀಟಾಗಿ ಶಿಸ್ತಾಗಿ ಯಾವುದೇ ರೀತಿ ದಾರಾನ ಬಿಡ್ದಂಗೆ ನೀಟಾಗಿ ಕಟ್ ಮಾಡಿಕೊಂಡ್ರೆ, ಟ್ರಿಮ್ ಮಾಡಿಕೊಂಡ್ರೆ ಬ್ಲೌಸು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ದಾರ ಅಷ್ಟುದ್ದ ಇಷ್ಟುದ್ದ ದಾರನೆಲ್ಲ ಬಿಟ್ಟಾಗ ನೋಡೋದಕ್ಕೆ ಚೆನ್ನಾಗಿ ಕಾಣಿಸಲ್ಲ, ಏನೋ ಒಂಥರ ಅನಿಸುತ್ತೆ. ಅದಕ್ಕೋಸ್ಕರ ನೀಟಾಗಿ ದಾರನೆಲ್ಲ ಟ್ರಿಮ್ ಮಾಡ್ಕೋಬೇಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಆವಾಗ. ಈ ಬ್ಲೌಸ್ಗಳೆಲ್ಲ ಮದುವೆ ಬ್ಲೌಸ್ಗಳು. ಸ್ಟಿಚ್ ಮಾಡಿದ್ಮೇಲೆ ನಾನು ಯಾವ ರೀತಿ ಸ್ಟಿಚ್ ಮಾಡಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ಅಂತ ವೀಡಿಯೋ ಮಾಡಿ ಹಾಕ್ತೀನಿ. ಸದ್ಯಕ್ಕೆ ಇದು ಒಂದಿರಲಿ ಅಂತ ನಾನು ವೀಡಿಯೋ ಮಾಡಿಕೊಂಡೆ. ಈ ವಿಡಿಯೋವಿಂದ ಯಾರಿಗಾದರೂ ಸ್ವಲ್ಪನಾದ್ರು ಹೆಲ್ಪ್ ಆಗಿದ್ದರೆ ಲೈಕು, ಶೇರು ಮಾಡಿ, ಕಮೆಂಟ್ ಮಾಡಿ. ನನಗೆ ನನಗೆ ಗೊತ್ತಿರೋಷ್ಟನ್ನು ವೀಡಿಯೋ ಮಾಡಿ ಹಾಕೋದಕ್ಕೆ ಪ್ರಯತ್ನ ಪಡ್ತೀನಿ. ಇವಾಗ ನೀಟಾಗಿ ನಾನು ಎರಡು ಸೈಡು ದಾರಾನ ಕೊಟ್ಕೊಂಡೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ಇದು ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ವರ್ಕ್ ಗ್ರ್ಯಾಂಡಾಗಿರೋದ್ರಿಂದ ಈ ರೀತಿ ಡೋರಿನ ಮಾಡಿದ್ರೆ ಚೆನ್ನಾಗಿರುತ್ತೆ, ಡಿಫ್ ಡಿಫ್ರೆಂಟಾಗಿ. ನಾರ್ಮಲ್ ಡೋರಿನ ಮಾಡಿದ್ರೆ ಅಷ್ಟೇನು ಅನಿಸಲ್ಲ. ಅದಕ್ಕೋಸ್ಕರ ಗ್ರ್ಯಾಂಡ್ ಬ್ಲೌಸ್ಗಳಿಗೆಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಕಂಪ್ಯೂಟ್ರ್ ಮಿಷಿನಲ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಅರ್ಜೆಂಟಿಗೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಮರ್ತುಬಿಟ್ಟೆ ಮಾಡುವಾಗ, ವರ್ಕ್ ಮಾಡುವಾಗ. ಅದಕ್ಕೋಸ್ಕರ ಒಂದೊಂದಕ್ಕೆ ಒಂದೊಂದು ಥರ ಈ ರೀತಿ ಡಿಫ್ರೆಂಟಾಗಿ ಡೋರಿನ ಮಾಡಾಕ್ತಿದ್ದೀನಿ. ಅವ್ರೇನು ಇದೇ ರೀತಿ ಮಾಡಬೇಕು ಅಂತ ನನಗೇನು ಹೇಳಿರಲಿಲ್ಲ. ಇವಾಗ ಆಲ್ಮೋಸ್ಟ್ ಯಾರೂ ಗೆಜ್ಜೆನ ಕಟ್ಸ್ಕೊಳ್ಳಲ್ಲ, ಇದೇ ರೀತಿ ಡೋರಿನ ಡಿಫ್ರೆಂಟ್ ಡೋರಿಗಳನ್ನ ಮಾಡಿಸ್ಕೋತಾರೆ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಬ್ಲೌಸ್ ಡಿಸೈನು ಮತ್ತು ನಾನು ಸ್ಟಿಚಿಂಗ್ ಮಾಡಿರೋ ರೀತಿ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ನನಗೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಹೀಗೆ ವೀಡಿಯೋಸ್ನ ಮಾಡಾಕ್ತೀನಿ. ಇದಕ್ಕೂ ಅಷ್ಟೇ ಬಾಕ್ಸ್ ಪಟ್ಟಿಗೆ ನಾನು ಬಟ್ಟೆ ಸಾಕಾಗ್ದೇ ಸೀರೆ ಬಟ್ಟೆನೇ ಕೊಟ್ಕೊಂಡಿದ್ದೀನಿ ನೋಡಿ. ಬಾಕ್ಸ್ ಪಟ್ಟಿಗೆ ಬಟ್ಟೆ ಸಾಕಾಗಲಿಲ್ಲ, ಅವರು ಲೆಂತು ವಿಡ್ತು ಎಲ್ಲ ಜಾಸ್ತಿ ಇರೋದ್ರಿಂದ ಸೀರೆ ಬಟ್ಟೆ ಒಂದೊಂದು ಕಡಿಮೆ ಬಂದ್ಬಿಡುತ್ತೆ, ಸಾಕಾಗಲಿಲ್ಲ. ಅದಕ್ಕೋಸ್ಕರ ಸಾರಿ ಬ್ಲೌಸ್ ಪೀಸ್ ಬಟ್ಟೆ ಕಡಿಮೆ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ನಾನು ಸೀರೆ ಬಟ್ಟೆನ ಕೊಟ್ಕೊಂಡಿದ್ದೀನಿ ಇದಕ್ಕೂ ಕೂಡ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಈ ಬ್ಲೌಸು.